ಆಲಮೇಲ ತಾಲೂಕಿನ ಕಡಣಿ ಗ್ರಾಮದ ಶ್ರೀ ಭೋಗಲಿಂಗೇಶ್ವರ ಜಾತ್ರಾ ನಿಮಿತ್ತ ಹಮ್ಮಿಕೊಂಡಿರುವ ಸಾಮೂಹಿಕ ವಿವಾಹದ ವಾಹನ ಚಾಲನೆಯನ್ನು ಶ್ರೀ ಆಲಮೇಲ ಅಳ್ಳುಳ್ಳಿ ಮಠದ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ sindagi ಯ ಜನಪ್ರಿಯ ಶಾಸಕರಾದ ಅಶೋಕ್ ಮನಗೂಳಿಯವರು ಚಾಲನೆ ನೀಡಿ ಮಾತನಾಡಿ, ದಿವಂಗತ ಎಂಸಿ ಮನಗೂಳಿಯವರು ಜನಪರ ಕಾರ್ಯಗಳನ್ನು ಸ್ಮರಣೆ ಮಾಡಿಕೊಂಡು ಅವರ ಹೆಸರಿನ ಮೇಲೆ ಕಡಣಿ ಗ್ರಾಮದ ಶ್ರೀ ಭೋಗಲಿಂಗೇಶ್ವರರ ಜಾತ್ರೆಯಲ್ಲಿ 101 ಸಾಮೂಹಿಕ ವಿವಾಹ ಹಮ್ಮಿಕೊಂಡಿದ್ದಕ್ಕೆ ನಾನು ಮನಗೂಳಿ ಪರಿವಾರದ ವತಿಯಿಂದ ಸಮಸ್ತ ಕಡಣಿ ಗ್ರಾಮದ ಜನತೆಗೆ ಅಭಿನಂದನೆ ತಿಳಿಸುತ್ತೇನೆ. ಕಡಣಿ ಗ್ರಾಮದ ಹೆಸರು ಇಡೀ ರಾಜ್ಯದಲ್ಲಿ ಪ್ರಚಲಿಸಲಿ ಎಂದು ಹೇಳಿದರು. ಕಡಣಿ ಹಾಗೂ ಆಲಮೇಲ ಸುತ್ತಮುತ್ತಲಿನ ಗ್ರಾಮದ ಮುಖಂಡರು ಭಾಗಿಯಾಗಿದ್ದರು. ವರದಿ ಪರಶುರಾಮ ಭಜಂತ್ರಿ.
ಭೋಗಲಿಂಗೇಶ್ವರ ಜಾತ್ರೆ ಅಂಗವಾಗಿ ಹಮ್ಮಿಕೊಂಡಿರುವಂತ ನಮ್ಮ ತಂದೆಯವರಾದ ದಿವಂಗತ MC Managuli ಅವರ ಒಂದು ಸ್ಮರಣಾರ್ಥವಾಗಿ 101 ಉಚಿತ ಸಾಮೂಹಿಕ ವಿವಾಹದ ಒಂದು ಕಾರ್ಯಕ್ರಮದ ಪ್ರಚಾರಕ್ಕೋಸ್ಕರವಾಗಿ ಇವತ್ತು ವಾಹನ ಚಾಲನೆ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಪರಮ ಪೂಜ್ಯರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಕಡಣಿ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರೇ, alamel ಪಟ್ಟಣದಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಗುರು ಹಿರಿಯರೇ ಮತ್ತು ಬೇರೆ ಬೇರೆ ಹಳ್ಳಿಗಳಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ಸ್ವಾಗತವನ್ನು ಕೋರಿ, ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಹಿರಿಯರಾದ ಸನ್ಮಾನ್ಯ ರಮೇಶ್ ಭಟ್ನೂರ್ ಅಣ್ಣವರು ಬಹಳ ಸವಿಸ್ತಾರವಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಇಡೀ ನಮ್ಮ ಮನಗೂಳಿ ಕುಟುಂಬದ ಪರವಾಗಿ ಇವತ್ತು ಕಡಣಿ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ತಂದೆಯವರು ಮಾಡಿದಂಥ ಕಾರ್ಯವನ್ನು ಇವತ್ತು ಸ್ಮರಣೆ ಮಾಡಿ ಅವರ ಹೆಸರಿನ ಮೇಲೆ ಅವರ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡುವ ಮೂಲಕ 101 ಇವತ್ತು ವಧುವರರಿಗೆ ಸಾಮೂಹಿಕ ವಿವಾಹ ಏರ್ಪಾಡು ಮಾಡಿದ್ದು ಇಡೀ ನಮ್ಮ ಮನೆತನಕ್ಕೆ ಅತ್ಯಂತ ಹೆಮ್ಮೆಯ ಸಂಗತಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಒಂದ್ ಕಡೆ ಹಿರಿಯರು ಶರಣರು ಹೇಳ್ತಾರೆ, ಮನುಷ್ಯ ಇದ್ದು ಸತ್ತಂಗ ಇರಬಾರ್ದು, ಸತ್ತು ಇದ್ದಂಗೆ ಇರ್ಬೇಕಂತ ಹೇಳ್ತಾರೆ. ಅಂದ್ರೆ ಮನುಷ್ಯನ ತನ್ನ ಜೀವಿತ ಕಾಲದಲ್ಲಿ ಇವತ್ತ ಸಮಾಜಕ್ಕಾಗಿ, ನಾಡಿಗಾಗಿ, ಇವತ್ತ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಾವ್ ಏನೇ ಅಳಿಲಿ ಸೇವೆಯನ್ನು ಸಲ್ಲಿಸಿದ್ರ ಜನ ಇವತ್ತು ನೆನಪಾರುದಿಲ್ಲ. ಅಲ್ಲಕ್ಕ ಸಾಕ್ಷಿ ಯಾವ್ದಪ್ಪ ಅಂತಂದ್ರೆ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಯಾಕಂತಂದ್ರೆ ಇವತ್ತು ನಮ್ಮ ತಂದೆಯವರು ಮಾಡಿದಂತ ಕಾರ್ಯವನ್ನು ಈ ಕಡಣಿ ಗ್ರಾಮದ ಪ್ರತಿಯೊಬ್ಬ ಗುರು ಹಿರಿಯರು, ಯುವ ಮಿತ್ರರು ಇವತ್ತು ಸ್ಮರಣೆ ಮಾಡಿಕೊಳ್ಳುವ ಮೂಲಕ ಅವರು ಮಾಡಿರುವಂತ ಇವತ್ತು alamel ತಾಲೂಕ ಇರ್ಬೋದು, ಕಡಣಿ ಬ್ಯಾರೇಜ್ ಇರ್ಬೋದು, ಆಲ್ಮೇಲ್ಕೆ ತೋಟಗಾರಿಕೆ ಕಾಲೇಜ್ ಇರ್ಬೋದು, ನಿಮ್ ಜೊತೆ ಇರುವಂತ ಒಂದು ಒಡನಾಟ ಇರ್ಬೋದು, ಒಂದು ಸಂಬಂಧ ಇರ್ಬೋದು, ಇವತ್ತು ಈ ಎಲ್ಲ ಅಂಶಗಳನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಇವತ್ತ ಅಂತ ಒಬ್ಬ ಭೋಗಲಿಂಗೇಶ್ವರ ಅಂದ್ರೆ ಆ ಭಾಗದಲ್ಲಿ ಒಬ್ಬ ಪ್ರಸಿದ್ಧ ಒಂದು ದೇವಸ್ಥಾನವನ್ನು ಇವತ್ತು ನಿರ್ಮಾಣ ಮಾಡಿ ಆ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು 101 ಇವತ್ತು ವಧುವರರಿಗೆ ಇವತ್ತ ಉಚಿತವಾದ ಒಂದು ಸಾಮೂಹಿಕ ವಿವಾಹ ಮಾಡೋದು ಇವತ್ತ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಇರುವಂತ ಜನರಿಗೆ ಇದೊಂದು ಉತ್ತಮ ಸಂದೇಶ ಕೊಡುವಂತ ಕಾರ್ಯಕ್ರಮ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದ. ಇವತ್ತ ನಾನು ಇವತ್ತ ವೀರಭದ್ರ ಕತ್ತಿಯವರು ಮತ್ತು ಗ್ರಾಮದ ಎಲ್ಲ ಗುರು ಹಿರಿಯರು ಯಾವುದೋ ಒಂದು ಕಾರಣಕ್ಕೆ ಒಂದು ಕಡೆ ಕಡ್ನಿ ಗ್ರಾಮದಾಗ ಒಂದು ಯಾವುದೋ ಕಾರ್ಯಕ್ರಮಕ್ಕಾದ್ರೆ ಕಡ್ನಿ ಗ್ರಾಮ ಪಂಚಾಯತಿ ಅಡಿಗಲ್ ಸಮಾರಂಭಕ್ಕೆ ನಾವು ಹೋದಾಗ ತುಂಬ ಚರ್ಚೆ ಮಾಡಿದೆವು. ಒಂದು 10-15 ನಿಮಿಷ ಇದ್ರ ಬಗ್ಗೆ ಚರ್ಚೆ ಮಾಡಿದ ಮಾರನೇ ದಿನದಿಂದ ಈ ಕಾರ್ಯಕ್ಕೆ ಇವತ್ತು ಚಾಲನೆ ಕೊಡುವ ಮೂಲಕ ಇವತ್ತ ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು. ನಾಡಿನ ಎಲ್ಲ ಪರಮ ಪೂಜ್ಯರನ್ನು ಕಡ್ನಿ ಗ್ರಾಮಕ್ಕೆ ಕರೆಸ್ಬೇಕು, ಹಿರಿಯ ರಾಜಕಾರಣಿಗಳನ್ನು ಕಡ್ನಿ ಗ್ರಾಮಕ್ಕೆ ಕರೆಸ್ಬೇಕು. ಆ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಇವತ್ತು ಆಚರಿಸಿ ಇಡೀ ಕಡ್ನಿ ಗ್ರಾಮದ ಹೆಸರು ಇಡೀ ರಾಜ್ಯದಲ್ಲಿ ಪಸರಿಸಬೇಕಂತ ಒಂದು ಅವರ ಆಲೋಚನೆಗೆ ನಾವೆಲ್ಲರೂ ಬೆಂಬಲ ಇಡುವ ಮೂಲಕ ನಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಇವತ್ತು ನೀವು ಯಾವುದೇ ಒಂದು ಕೆಲಸ ಜವಾಬ್ದಾರಿ ಕೊಟ್ಟರೆ ಕಡ್ನಿ ಗ್ರಾಮಸ್ಥರು ನಮ್ಗೆ ಏನೇ ಜವಾಬ್ದಾರಿ ಕೊಟ್ಟರೆ ಆಲ್ಮೇಲ್ದವ್ರಿಗೆ, ನಮಗೆ ಬೇರೆ ಬೇರೆ ಹಳ್ಳಿಗಳ ಜನರಿಗೆ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಅಷ್ಟೇ ಬದ್ಧತೆಯಿಂದ ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತೇಳಿ ತಮ್ಗೆಲ್ಲರಿಗೂ ಪ್ರಮಾಣ ಪೂರ್ವಕ ಹೇಳುತ್ತಾ ಇವತ್ತ ಇಂಥ ಅಭಿಮಾನದ ಕಾರ್ಯಕ್ರಮದಲ್ಲಿ ಇವತ್ತ ನೋಡ್ರಿ, ಪ್ರಚಾರಕ್ಕಾಗಿಯೇ ಒಂದು ಗಾಡಿಯನ್ನು ಇವತ್ತ ಅವರು ಇವತ್ತ ಚಾಲನೆ ಕೊಡುವ ಮೂಲಕ ಈ ಒಂದು ಸಾಮೂಹಿಕ ವಿವಾಹ ಜನರಿಗೆ ಮುಟ್ಲಿ. ಇವತ್ತ ಬಡ ಜನರು ಇವತ್ತ ಮದುವೆ ಮಾಡ್ಕೋಬೇಕಾಗಿತ್ತಂದ್ರೆ 3 ಲಕ್ಷ, 4 ಲಕ್ಷ, 5 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ನಮಗೆ ದೇವ್ರು ಕೊಟ್ಟಾನ, ಇವತ್ತು ಸಂಪನ್ಮೂಲ ಐತಿ, ಎಲ್ಲ ಸಮಾಜ ನಮ್ ಜೊತೆ ಐತಿ, ಜನರು ನಮ್ ಜೊತೆ ಯಾರ, ಇಂಥದ್ರಾಗ ನಾವು ಜನರಿಗೆ ಯಾಕೆ ಸಹಾಯ ಮಾಡಬಾರ್ದು ಅನ್ನೋ ಒಂದು ಒಳ್ಳೆಯ ಮನೋಭಾವ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಇಡೀ ಕಡ್ನಿ ಗ್ರಾಮಸ್ಥರು ಇವತ್ತು ಹಮ್ಮಿಕೊಂಡಾರ. ನಾವೆಲ್ಲರೂ ಇವತ್ತು ಕಡ್ನಿ ಗ್ರಾಮಸ್ಥರಿಗೆ ಬೆಂಬಲವಾಗಿ ನಿಂತು ಈ ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಪ್ರಾಮಾಣಿಕವಾದ ಪ್ರಯತ್ನ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಇವತ್ತು ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಂಡು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಸಾನ್ನಿಧ್ಯವನ್ನು ವಹಿಸಿ ಪೂಜೆಯನ್ನು ನೆರವೇರಿಸಿರುವಂತಹ ಪರಮ ಪೂಜ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು.